ಗೀತಾ ಮಹಾತ್ಮೆ. ಭೂತಗ್ರಾಮಸ್ಸ ಏವಾಯಂ ಭೂತ್ವಾ ಭೂತ್ವಾ ಪ್ರಲೀಯತೆ ರಾತ್ರ್ಯಾಗಮೇ ವಶಃ ಪಾರ್ಥ ಪ್ರಭವತ್ಯಹರಾಗಮೇ. 8ನೇ ಅಧ್ಯಾಯದ 19ನೇ ಶ್ಲೋಕ ಇದು. ಬ್ರಹ್ಮನ ರಾತ್ರಿಯ ಸಮಯದಲ್ಲಿ ಮಹಾಪ್ರಳಯವಾಗಿ ಈ ಜಗತ್ತು ಸಂಪೂರ್ಣ ನಾಶವಾಗುವುದು. ಅವರಿಗೆ ಮತ್ತೆ ಹಗಲಾದಾಗ ಅದೇ ಜಗತ್ತು ಪುನಃ ಸೃಷ್ಟಿಯಾಗುವುದು. ಇಲ್ಲಿ ಗಮನಿಸಲೇಬೇಕಾದ ಸೂಕ್ಷ್ಮ ಒಂದಿದೆ. ಪುನಃ ಜಗತ್ತು ಸೃಷ್ಟಿಯಾದಾಗ ಮೊದಲಿದ್ದ ಜಗತ್ತಿನ ಅದೇ ಜೀವಿಗಳು ಮರಳಿ ಬರುತ್ತವೆಯೋ ಅಥವಾ ಹೊಸದಾಗಿ ಬೇರೆಯೇ ಸೃಷ್ಟಿಯಾಗುತ್ತದೆಯೋ ಎಂಬುದು ಬಹಳ ಕುತೂಹಲಕಾರಿ ವಿಚಾರ. ಈ ಬಗ್ಗೆ ವೇದ ಸ್ಪಷ್ಟವಾಗಿ ಹೇಳುತ್ತದೆ. ಯಥಾ ಪೂರ್ವಮಕಲ್ಪಯತ್ ಅಂದರೆ ಈ ಹಿಂದೆ ಜಗತ್ತಿನಲ್ಲಿ ಎಲ್ಲವೂ ಹೇಗಿತ್ತೋ ಹಾಗೆಯೇ ಮತ್ತೆ ಸೃಷ್ಟಿಯಾಗುವುದು. ಒಂದು ಸಣ್ಣ ಕಣ ಕೂಡ ವ್ಯತ್ಯಾಸ ಆಗದಂತೆ ಮತ್ತೆ ಸೃಷ್ಟಿ ಮಾಡುವುದು ಪರಮಾತ್ಮನ ಪವಾಡವೇ ಸರಿ. ಪರಮಾತ್ಮನ ಸೃಷ್ಟಿ ಕೌಶಲ್ಯ ಅದ್ಭುತ. ಉಳಿದ ಯಾರಿಂದಲೂ ಇದು ಸಾಧ್ಯವಿಲ್ಲ. ಈಗ ಹೇಗಿದೆಯೋ ಹಾಗೆ ಪ್ರತಿಯೊಂದು ಜೀವಿಗಳು ಸೃಷ್ಟಿಯ ಕಣಕಣವು ಪ್ರಳಯದ ನಂತರ ಪುನಃ ಸೃಷ್ಟಿಯಾಗುವುದೆಂದರೆ ಪರಮಾತ್ಮನ ಈ ಅದ್ಭುತ ಶಕ್ತಿಗೆ ನಮೋ ನಮಃ. ಯಾವುದೂ ಕೂಡ ತನ್ನಷ್ಟಕ್ಕೆ ತಾನೇ ಆಗುವುದಿಲ್ಲ. ಎಲ್ಲವೂ ದೇವರ ವಶದಲ್ಲಿರುತ್ತದೆ, ಅವನದೇ ಶಕ್ತಿಯಿಂದ ಆಗುತ್ತದೆ. ವಿಶ್ವ ಎಂದರೆ ಬರೀ ಭೂಮಿ ಮಾತ್ರವಲ್ಲ, ಭೂಮಿಯ ಕೆಳಗೆ ಇರುವ ಅತಳ, ವಿತಳ, ಸುತಳ, ತಳಾತಳ, ರಸಾತಳ, ಪಾತಾಳ ಲೋಕಗಳು, ಮೇಲಿನ ಲೋಕಗಳಾದ ಭುವರ್ಲೋಕ, ಸ್ವರ್ಗರ್ಲೋಕ, ಮಹರ್ಲೋಕ, ಜನಲೋಕ, ತಪೋಲೋಕ, ಸತ್ಯಲೋಕ ಇವೆಲ್ಲವೂ ಪುನಃ ಸೃಷ್ಟಿಯಾಗುತ್ತವೆ. ಇವೆಲ್ಲವನ್ನು ಬಿಟ್ಟು ಬೇರೆಯೇ ಲೋಕದಲ್ಲಿ ಇರುವವನು ಅವ್ಯಕ್ತನಾದ ಪರಮಾತ್ಮ. ತಾನು ಇಚ್ಛಿಸಿದರೆ ಮಾತ್ರ ಭಕ್ತರಿಗೆ ಕಾಣುವವನು. ಕಾಣುವ ಜಗತ್ತು ದೇವರಲ್ಲ. ಹೊರಗಿನ ಕಣ್ಣಿಂದ ದೇವರನ್ನ ಕಾಣುವುದಕ್ಕೆ ಆಗುವುದಿಲ್ಲ. ಹಿಂದಿನಿಂದಲೂ ಈ ಜಗತ್ತಿನಲ್ಲಿ ಪ್ರಳಯವಾಗುತ್ತಾ ಬಂದಿದೆ, ಮರಳಿ ಸೃಷ್ಟಿಯೂ ಆಗುತ್ತಾ ಬರುತ್ತಾ ಇದೆ. ಆಗಿನಿಂದಲೂ ಅನಂತ ಕಾಲದಿಂದ ದೇವರು ಇದ್ದಾನೆ. ಇದು ಕೇವಲ ಕೃಷ್ಣನ ಅಭಿಪ್ರಾಯವಲ್ಲ. ಉಳಿದ ಎಲ್ಲವೂ ನಾಶವಾದಾಗ ನಾರಾಯಣ ಇದ್ದೇ ಇರುತ್ತಾನೆ. ಆದರೆ ಯಾರು ಭಗವಂತನನ್ನು ಆಶ್ರಯಿಸುತ್ತಾರೋ ಅವರು ಶಾಶ್ವತವಾದ ಪರಮಾತ್ಮನ ಸನ್ನಿಧಾನವನ್ನು ಹೊಂದುತ್ತಾರೆ ಎಂಬ ಅದ್ಭುತವಾದ ವಿಷಯವನ್ನು ಈ ಶ್ಲೋಕದಲ್ಲಿ ವಿವರಿಸಲಾಗಿದೆ. ಹರಿ ಓಂ.